ಜಿಲ್ಲೆಯ ಪ್ರತಿಷ್ಠಿತ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಮೇ 29ರಿಂದ 31ರವರೆಗೆ 3 ದಿನಗಳ ಕಾಲ ವಿದ್ಯಾಲಯದ ವಾರ್ಷಿಕೋತ್ಸವ ಮಲೆನಾಡು ಫೆಸ್ಟ್ 2k25 ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೇ 29ರಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ವಿಜ್ಞಾನಿ ಡಾಕ್ಟರ್ ಲಕ್ಷ್ಮೀಪತಿಗೌಡ, ಹಾಸನ ಮಹಾನಗರ ಪಾಲಿಕೆಯ ಅಧ್ಯಕ್ಷ ಚಂದ್ರೇಗೌಡ ಸೇರಿದಂತೆ ಇತರರು ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಸಲಹೆ ಸೂಚನೆಗಳನ್ನು ನೀಡುವುದರ ಜೊತೆಗೆ ಮಲೆನಾಡು ಸಂಸ್ಥೆಯ ಬಗ್ಗೆ ಗುಣಗಾನ ಮಾಡಿದರು.
Difficult paths to achieve a top position in an international research institute. As indicated earlier, I have traveled more than 40 countries, worked with the smallholder farmers, with the research scientists, with extension workers, directors of the institutions, ministers of agriculture, and donors such as the World Bank, the Gates Foundation, and many others. I have received more than 25 awards from many countries, including
ನಂತರ ಮೇ 30ರಂದು ನಡೆದ ಕಾರ್ಯಕ್ರಮದಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಭಾಗವಹಿಸಿ ಮಾತನಾಡಿ, ಸಮಾಜಕ್ಕೆ ಮಲೆನಾಡು ಸಂಸ್ಥೆಯ ಕೊಡುಗೆ ಅಪಾರವಾಗಿದ್ದು, ಜಿಲ್ಲೆಯಲ್ಲಿ ಇಂತಹ ಪ್ರತಿಷ್ಠಿತ ಸಂಸ್ಥೆ ಇರುವುದು ನಮ್ಮ ಹೆಮ್ಮೆ. ಅಲ್ಲದೆ ಈ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಪಡೆದ ಸಾವಿರಾರು ವಿದ್ಯಾರ್ಥಿಗಳು ಇಂದು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆಂದು ಬಣ್ಣಿಸಿದರು.
ಮಲ್ನಾಡ್ ಇನ್ಸ್ಟಿಟ್ಯೂಷನ್ಸ್ಗೆ, ಸಂಸ್ಥೆಗೆ ಅದರದ್ದೇ ಆದಂತಹ ಒಂದು ಕೊಡುಗೆ ಸಮಾಜಕ್ಕೆ ಅತ್ಯಧಿಕವಾಗಿದೆ. ಅದನ್ನ ಹೆಮ್ಮೆಯಿಂದ ನಾನು ಇವತ್ತು ಹೇಳ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಮಲ್ನಾಡ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಇರೋದು ನಮ್ಮೆಲ್ಲರ ಹೆಮ್ಮೆ ಅಂತ ನಾನು ಇವತ್ತು ತುಂಬು ಹೃದಯದಿಂದ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಎಷ್ಟೋ ಜನ ಮಲ್ನಾಡ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ BE ಆಗಿರ್ಬೋದು, ವಿವಿಧ ಪದವಿಗಳನ್ನ ಓದಿ ಇವತ್ತು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರಿಗಳಾಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ. ಒಂದು ಸಮಾಜದಲ್ಲಿ ಉತ್ತಮವಾಗಿ ಗುರುತಿಸಿಕೊಂಡಿರುವಂತಹ ಕೆಲಸವನ್ನ ಏನಾದ್ರು ಆ ಒಂದು ತರಬೇತಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಮಲ್ನಾಡ್ ಆಫ್
ನಂತರ ಮೇ 31ರಂದು ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಭಾರತ್ ಡ್ರೋನ್ ಇನೋವೇಷನ್ ಕಂಪನಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಎಸ್ ಸತೀಶ್ ಹಾಗೂ ಬೆಂಗಳೂರು ಸೈಲೋ ಫಾರ್ಚರ್ ಮುಖ್ಯಸ್ಥರಾದ ನವೀನ್ ಹೊನ್ನೇಗೌಡರವರು ವಿದ್ಯಾರ್ಥಿಗಳಿಗೆ ಉದ್ಯೋಗದ ಬಗ್ಗೆ ಮಾಹಿತಿ ನೀಡಿದರು.
It to our country's esteemed ministers on this National Space Day. So my request to all of you is that please come forward. Let us think of going beyond our traditional mindsets. Hassan ಬರೀ ಕೆಂಪು ಕೋಟೆ ರೀಚ್ ಆದ್ರೆ ಸಾಲದು, ಸ್ಪೇಸ್ ಕೂಡ ರೀಚ್ ಆಗ್ಬೇಕು. ಅದು ರೀಚ್ ಆಗ್ಬೇಕು ಅಂದ್ರೆ ನನಗೆ ನಿಮ್ಮೆಲ್ಲರ ಸಹಕಾರ ತುಂಬಾ ಮುಖ್ಯ ಇದೆ. ಹಾಗಾಗಿ I again request all of your participation. With this, I would like to sincerely thank the dynamic person. ಈ ಪ್ರಾಜೆಕ್ಟ್ ಆಕ್ಚುಲಿ ನನ್ನ ವಿಷನ್ ಅಲ್ಲ, ಇದಕ್ಕೆ ಆಕ್ಚುಲಿ ಒಂದು ನ್ಯಾಷನಲಿಸ್ಟಿಕ್ ಆಂಗಲ್ ಕೊಟ್ಟಿದ್ದು ನಮ್ಮ ಸೆಕ್ರೆಟರಿ ಸರ್ ಆದಂತಹ ಜಗದೀಶ್ ಸರ್.
Board room ನಲ್ಲಿ I still remember, of course he deserves a huge round of applause.
ನಂತರ ಕಾರ್ಯಕ್ರಮದ ಬಗ್ಗೆ ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತನಾಡಿ, ಕಾಲೇಜು ಆವರಣದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಂಗಣ ಉದ್ಘಾಟನೆಗೊಳಿಸಲಾಗುತ್ತಿದೆ. ಈ ಕಾರ್ಯಕ್ರಮಕ್ಕೆ ಖುದ್ದಾಗಿ ನಾನೇ ಬಂದು ಚಾಲನೆ ನೀಡಬೇಕಾಗಿತ್ತು. ಆದರೆ ಅನಾರೋಗ್ಯದ ಕಾರಣದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಾಧ್ಯವಾಗುತ್ತಿಲ್ಲ. ಇನ್ನು ಹಾಸನ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಎಚ್ಡಿ ದೇವೇಗೌಡ ಪ್ಲಾನೆಟೋರಿಯಂ ಸಂಸ್ಥಾಪನೆಗೆ ಮುಂದಾಗಿರುವುದು ಸಂತೋಷದ ವಿಷಯ. ಮುಂದೆ ಪ್ಲಾನೆಟೋರಿಯಂ ಶಂಕುಸ್ಥಾಪನೆಗೆ ತಪ್ಪದೆ ಭಾಗವಹಿಸುತ್ತೇನೆ ಎಂದ ಅವರು, ಮಲೆನಾಡು ಫೆಸ್ಟ್ ಯಶಸ್ವಿಯಾಗಿ ನಡೆಯಲೆಂದು ಹಾರೈಸಿ ವಿಭಿನ್ನ ದೃಷ್ಟಿಕೋನದೊಟ್ಟಿಗೆ ಕಾಲೇಜನ್ನ ಮುನ್ನಡೆಸುತ್ತಿರುವ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುವುದಾಗಿ ತಿಳಿಸಿದರು.
ಹಾಸನ ಜಿಲ್ಲೆಯ ಪ್ರತಿಷ್ಠಿತ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ವಾರ್ಷಿಕೋತ್ಸವ ನಡೆಯುತ್ತಿದ್ದು, ಇದೇ ಸಂದರ್ಭದಲ್ಲಿ ಕಾಲೇಜ್ ಆವರಣದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾ ಉದ್ಘಾಟನೆಯನ್ನು ಕೂಡ ಮಾಡಲು ಉದ್ದೇಶಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಖುದ್ದಾಗಿ ನಾನೇ ಬಂದು ಉದ್ಘಾಟನೆ ಮಾಡಲಿಕ್ಕೆ ನಿಮ್ಮ ಆಕಾಂಕ್ಷೆ ಏನು ಇದೆಯೋ, ನನ್ನ ಅನಾರೋಗ್ಯದ ದೃಷ್ಟಿಯಿಂದ ನಾನು ಖುದ್ದಾಗಿ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ತಮ್ಮಲ್ಲಿ ನಾನು ಕ್ಷಮಾಯಾಚನೆಯನ್ನು ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮಕ್ಕೆ ನಾನು ಮುಂದೆ ದೇವೇಗೌಡ ಪ್ಲಾನೆಟೋರಿಯಂ ಸ್ಥಾಪನೆ ಮಾಡಲು ಏನು ಉದ್ದೇಶಿಸಲಾಗಿದೆಯೋ ಆ ಕಾರ್ಯಕ್ರಮಕ್ಕೆ ಖುದ್ದಾಗಿ ನಾನು ಬರುವ ಭರವಸೆಯನ್ನು ಕೊಡುತ್ತೇನೆ. ಈ ಸಂದರ್ಭದಲ್ಲಿ ನನ್ನ ಆತ್ಮೀಯ ಸ್ನೇಹಿತರಾದ ಆರ್.ಟಿ. ದೇವೇಗೌಡರು ಹಾಗೂ ಜಗದೀಶ್ ಚೌಡಳ್ಳಿ ಇಬ್ಬರು ಸ್ನೇಹಿತರಿಗೂ ನಾನು ಆಭಾರಿಯಾಗಿದ್ದೇನೆ. ನನ್ನ ಆತ್ಮೀಯ ಸ್ನೇಹಿತರ ಇಬ್ಬರ ಸಮ್ಮುಖದಲ್ಲಿ ನಾಳೆ ನಡೆಯುವ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ತಾಯಿ ಹಾಸನಾಂಬೆಯಲ್ಲಿ ನಾನು ಭಕ್ತಿ.
ನಂತರ ಸಂಸದ ಡಾಕ್ಟರ್ ಮಂಜುನಾಥ್ ಮಾತನಾಡಿ, ಮಲೆನಾಡು ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿದ್ದಕ್ಕಾಗಿ ಮಲೆನಾಡು ಸಂಸ್ಥೆ ತುಂಬಾ ಕೃತಜ್ಞನಾಗಿದ್ದೇನೆ. ಮಲೆನಾಡು ಎಂಜಿನಿಯರಿಂಗ್ ಕಾಲೇಜು ಅತ್ಯಂತ ಶ್ರೇಷ್ಠ ಮತ್ತು ಪ್ರಸಿದ್ಧವಾದಂತಹ ಸಂಸ್ಥೆಯಾಗಿದ್ದು, ಇದು ಹಾಸನದ ಹೆಮ್ಮೆ ಮಾತ್ರವಲ್ಲದೆ ರಾಜ್ಯ ಮತ್ತು ದೇಶದ ಹೆಮ್ಮೆಯೂ ಆಗಿದೆ. ಇನ್ನು ಈ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಪಡೆದ ವಿದ್ಯಾರ್ಥಿಗಳು ಜಿಲ್ಲೆಯನ್ನ ತಿರುಗಿ ನೋಡುವಂತೆ ಮಾಡಿದ್ದು, ಯುವ ಪೀಳಿಗೆ ವಿದ್ಯಾರ್ಥಿಗಳು ಅವರನ್ನ ಮಾದರಿಯನ್ನಾಗಿ ತೆಗೆದುಕೊಳ್ಳಬೇಕು ಎಂದು ಕರೆ ನೀಡಿದರು.
I am very thankful to Malnad Technology Institution and their establishment for this invitation to be amongst you on the celebrations of annual day. In fact, Malnad College of Engineering is one of the premier and highly privileged and a very famous engineering college, which has actually Produced thousands and thousands of highly qualified engineers. And in fact, it is not only pride of Hassan, it is pride of our state, and also it is pride of our country. And I've been seeing, because when I was a student in our village, in the middle school, always people used to, in fact, this is one of the preferred destination for students.
ಎಲ್ಲರಿಗೂ ನಮಸ್ಕಾರ. ನಾನು ಸ್ವರೂಪ್ ಪ್ರಕಾಶ್, ಹಾಸನ ವಿಧಾನಸಭಾ ಕ್ಷೇತ್ರದ ಶಾಸಕ. ನಮ್ಮ ಹಾಸನ ಜಿಲ್ಲೆಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಈ ಒಂದು ಮಹಾವಿದ್ಯಾಲಯದ ವಾರ್ಷಿಕೋತ್ಸವ ಸಮಾರಂಭ ಇವತ್ತು ನಾನು ಕೂಡ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಾನು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ನನ್ನ ಒಂದು ವೈಯಕ್ತಿಕ ಒಂದು ಕೆಲಸದ ಮೇಲೆ ನಾನು ಹೊರಗೆ ಬಂದಿರೋದ್ರಿಂದ ಬರೋಕ್ಕಾಗಿಲ್ಲ. ಯಾರು ಕೂಡ ಅನ್ಯಥಾ ಭಾವಿಸಬಾರ್ದು. ಈ ಒಂದು ವಾರ್ಷಿಕೋತ್ಸವ ಮತ್ತು ಕಾಲೇಜ್ ಫೆಸ್ಟ್ನ ಒಂದು ಸಮಾರಂಭಕ್ಕೆ ನಾನು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದೇನೆ ಮತ್ತು ಯಶಸ್ವಿಯಾಗಲಿ ಎಂದು ನಾನು ಕೂಡ ಆಶಯಿಸ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ಏನು ನಮ್ಮ ಮಹಾವಿದ್ಯಾಲಯದ ಟ್ರಸ್ಟು ಇವತ್ತು ಏನು ಒಂದು ಉತ್ತಮವಾದ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕ್ರೀಡಾಂಗಣ ಇರ್ಬೋದು, ಒಂದು ಉದ್ಘಾಟನೆಯ ಒಂದು ಸಮಾರಂಭ ಮತ್ತು ಎಚ್ ಡಿ ದೇವೇಗೌಡರ ನಮ್ಮ ಸನ್ಮಾನ್ಯ ಮಾಜಿ ಪ್ರಧಾನಿಗಳು, ಅಪರೂಪದ ರಾಜಕಾರಣಿಯಾದಂತಹ ಎಚ್ ಡಿ ದೇವೇಗೌಡರು ಅವರ ಒಂದು ಹೆಸರಿನ ಒಂದು ಏನು ಪ್ಲಾನೆಟೋರಿಯಂ ಕೂಡ ಮಾಡಲಿಕ್ಕೆ ಮುಂದೆ ಬಂದಿದ್ದೀರಿ. ಒಂದು ಉತ್ತಮವಾದ ಕೆಲಸನೂ ಕೂಡ ಒಂದು ಮಾಡ್ಕೊಂಡು ಬರ್ತಾ ಇದೆ ನಮ್ಮ ಆರ್ ಟಿ ದೇವೇಗೌಡರು ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಜಗದೀಶ್ ಅವರ ಒಂದು ಸಾರಥ್ಯದಲ್ಲಿ ಈ ಒಂದು ಟ್ರಸ್ಟ್ ಮತ್ತು ನಮ್ಮ ವಿದ್ಯಾಸಂಸ್ಥೆ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ನಾನು ಕೂಡ ಭಗವಂತನ ಆಶಿಸ್ತಾ, ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ತಮ್ಮ ಒಂದು ಭವಿಷ್ಯ, ಮುಂದಿನ ಒಂದು ಭವಿಷ್ಯ ಉಜ್ವಲ ಆಗಿರಲಿ ಅಂತ ಈ ಸಂದರ್ಭದಲ್ಲಿ ನಾನು ಭಗವಂತನ ಕೂಡ ಪ್ರಾರ್ಥಿಸ್ತೇನೆ. ನಮಸ್ಕಾರ.
ಇನ್ನು ಕಾರ್ಯಕ್ರಮದ ಕೊನೆಯಲ್ಲಿ ಡಿಜೆ ಹಾಡಿಗೆ ವಿದ್ಯಾರ್ಥಿಗಳು ಭರ್ಜರಿಯಾಗಿ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ಕಾರ್ಯಕ್ರಮದಲ್ಲಿ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಆರ್ಟಿ ದ್ಯಾವೇಗೌಡರು, ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಚೌಡವಳ್ಳಿ, ಖಜಾಂಚಿ ಎಚ್ಡಿ ಪಾರ್ಶ್ವನಾಥ್, ಚನ್ನದಪ್ಪ ಪಾಟೀಲ್, ಮೊಮ್ಮಗಳಾದ ವಕೀಲೆ ತನ್ಯಾ ಜಯರಾಜ್, ಉಪಾಧ್ಯಕ್ಷ ಅರ್ಜುನ್ ಗುರುದೇವ್, ನಿರ್ದೇಶಕರಾದ ಡಾಕ್ಟರ್ ಎಸ್ ಪ್ರದೀಪ್, ಪ್ರಾಂಶುಪಾಲರಾದ ಡಾಕ್ಟರ್ ಎಜೆ ಕೃಷ್ಣಯ್ಯ ಸೇರಿದಂತೆ ಇತರರಿದ್ದರು.